ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರೀ ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೇಸಿಂದ್ರ ನೋಡಮ್ಮಂತ ಮಸ್ತ್ ಅಂತ ನೋಡ್ರಿ. ನಾ ಈಗ ಚಾ ಮಾಡ್ಕೊಂಡೀನಿ. ಇವ್ರಿಗೆ ಚಿತ್ರಾನ್ನ ಬೇಕಂತ್ರಿ, ಸಂತೋಷ ನಂಗೆ ಚಿತ್ರಾನ್ನ ಮಾಡ್ಕೊಡು ಅಂತ. ಸೊ ಅದಕ್ಕೆ ಈಗ ಬಡ ಬಡ ನೋಡ್ರಿ ಮತ್ತು ವಾಪಸ್ ಟಮಾಟ ಹೊಳ್ಕೊಂಡು, ಕೊತ್ತಂಬರಿ ಹೊಳ್ಕೊಂಡು, ಮತ್ತು ಇನ್ನೂ ಒಂದು ಉಳ್ಳಾಗಡ್ಡಿ ಹೊಳ್ಕೊಂಡು ಅರ್ಧ ರೀ ರಾತ್ರಿ ಪಲ್ಯ ಸಲ ಹೊಳ್ಕೊಂಡೇ ಇದ್ದಿದ್ದ. ಮತ್ತು ಶೇಂಗಾ ತೊಗೊಂಡೀನಿ, ಪುಟಾಣಿ ತೊಗೊಂಡಿನಿ, ಆ್ಯಸ್ it is ಸಾಸ್ವೆ ಜೀರಿಗೆ ಎಲ್ಲ ತೊಗೊಂಡಿನಿ, ಕಡಾಯಿನೂ ಇಟ್ಬಿಟ್ಟು ನೋಡ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಜಲ್ದಿ ಜಲ್ದಿ ಈಗ ನಾನು ರೈಸ್ ಮಾಡ್ಕೋಬೇಕಲ್ಲತ್ತೀನಿ ನೋಡಂದ್ರೆ ಚಿತ್ರಾನ್ನ ಅಂದ್ರೆ ಇದು ಪ ಇದು ಏನಂತೀವಿ ನಾವು ಇದಕ್ಕೆ ಹಿಂಗೆ ಲೆಮನ್ ರೈಸ್ ಅಂತೀವಲ್ರಿ ಹಂಗೆ. ಹೊರಗಿನ ವಾತಾವರಣ ನೋಡ್ರಿ ಹಿಂಗದ ಈಗ ಪ್ರೆಸೆಂಟ. ಹೆಂಗೆ ಅನಿಸ್ಲತ್ತ ಹೊರಗಿನ ವಾತಾವರಣ. ನಾ ಬಟ್ಟೆ ಅದು ಒಗ್ದಾಗ ಮಾಡ್ದಾಗ ಭಾಳ ಮಳೆ ಬರ್ತದೆ. ರಾತ್ರಿ ಬಂದದ, ಬಟ್ ಮೂರು ನಾಲ್ಕಕ್ಕೆ ಹಂಗೆ ನಿಂತು ಬಿಡ್ತಿತ್ತು ಮಳೆ. ಸೊ ಈಗ ನಾನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಲೆಮನ್ ರೈಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ನೋಡ್ರಿ ನಾ ಇದ್ರಾಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಮತ್ತಂದ್ರೆ ಶೇಂಗಾ ಹಾಕೊಂಡೇನಿ ನೋಡ್ರಿ. ಈಗ ಜರಾ ಫ್ರೈ ಆಗೋಣ ಇದ್ರಾಗ ನಾನು ಏನು ಮಾಡ್ತೀನಿ ಅಂದ್ರೆ ಟಮಾಟ ಉಪ್ಪು ಅರಿಶಿಣ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಇದ್ರಾಗ ರೈಸ್ ಹಾಕಿ ಜರ ಫ್ರೈ ಮಾಡ್ಕೊಂಡು ಆಮೇಲೆ ಇದ್ರಾಗ ನಿಂಬಿಕೆ ಹಿಂಡ್ದೇವು ಅಂದ್ರೆ ಲೆಮನ್ ರೈಸ್ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ನೋಡ್ರಿ ಮಸ್ತ್ ಅನ್ನತ್ತೆ. ಇದು ಇಷ್ಟು ಫ್ರೈ ಆಗ್ಯದ. ಇದ್ರಾಗ ಈಗ ಏನು ಮಾಡತ್ತೀನಿ ಅಂದ್ರೆ ಪುಟಾಣಿ ಹಾಕೊಲಕತ್ತೀನಿ ರೀ. ಪುಟಾಣಿ ಪ್ಲಸ್ ಟೊಮ್ಯಾಟೊ, ಟೊಮೆಟೊ ಹಾಕ್ಬರಿ, ಕೊತ್ತಂಬರಿನೂ ಬರ್ತದೆ. ಈಗ ನೋಡಿ ನಾ ಪುಟಾಣಿ ಟೊಮೆಟೊ ಎರಡು ಹಾಕೊಂಡಿನಿ. ಇದ್ರ ಜೊತೆಗೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಅರಿಶಿಣ ಹಾಕೊಲತ್ತೀನಿ ನೋಡ್ರಿ. ನಿಮ್ಗೆ ಎಷ್ಟು ಅಂದಾಜ್ ಮ್ಯಾಗ ನೀವು ಅರಿಶಿಣ ಹಾಕೋಬೋದು. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೊಲಕತ್ತೀನಿ. ಮತ್ತು ಇನ್ನೊಮ್ಮೆ ಬೇಕಾದ್ರೆ ಮ್ಯಾಗಿನ ಮತ್ತೆ ಹಾಕೋತೀನಿ. ಇದು ಚಂದ ಫ್ರೈ ಅಲ್ರಿ, ಆಮ್ಯಾಗ ಇದ್ರಾಗ ಅನ್ನ ಹಾಕ ಮಾಡ್ತೀನಿ. ಮಸ್ತ್ ಅನ್ನತ್ತ ಲೆಮನ್ ರೈಸ್ ರೆಡಿ ಆಗ್ತದ ನೋಡಿ. ಅದು ಕುಂದ್ರು ಅಲ್ಲೇ ಕೂತತ್ತದು. ವ್ಯಾನ್ಗೂ ಹೊಲತ್ತು ನೋಡ್ರಿ ಮಕ್ಕಳದು. ವಾತಾವರಣ ಹಿಂಗದ, ಮಸ್ತ್ ಅನಸ್ಲತ್ತದಿಲ್ರಿ ಬೆಳಗ್ಗೆ ಬೆಳಗ್ಗೆ. ಈಗ ನೋಡ್ರಿ ನಾ ಇದ್ರಾಗ ಏನು ಮಾಡೀನಿ ಅಂದ್ರೆ ಈಗ ರೈಸ್ ಹಾಕಿನಿ ಮತ್ತು ನಿಂಬಿಕಾಯಿನೂ ಹಿಡ್ಕೊಂಡಿನಿ. ಈಗ ಜಲ್ದಿ ಜಲ್ದಿ ಮಾಡೋ ಚಕ್ಕರ್ದಾಗ ಹಾಗೆ ಹಾಕ್ಬಿಟ್ರಿ ನಾನು ನೆನ್ಪಾರ್ದೆ ವಿಡಿಯೋನ ಮಾಡ್ಬೇಕಂತಂದ್ರೆ. ಈಗ ಸಾವಕಾಶ ಮೈ ತಕೊಂಡು ಶೀನದೇ ಶೀನ್ಲಕತ್ತ ಸಂತೋಷ್. ಇದಕ್ಕೀಗ ಚಂದ ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಈಗ ಕೊತ್ತಂಬರಿನೂ ಹಾಕೀನಿ ಇದ್ರಾಗ ನೋಡ್ರಿ. ಈಗ ಮಸ್ತನತ್ ಇಲ್ಲಿ ಲೆಮನ್ ರೈಸ್ ರೆಡಿ ಆಯಿತು. ಮತ್ತು ಇಲ್ಲಿ ಚಾ ಇಟ್ಟಿನಿ, ಈಗ ಎಲ್ಲರ ಕಲ್ ಚಾ ಕುಡಿತೀವಿ. ಇಲ್ಲಿ ಲೆಮನ್ ರೈಸ್ನು ರೆಡಿ ಆಯ್ತು ನೋಡ್ರಿ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಹಾಂ, ಗುಡ್ ಮಾರ್ನಿಂಗ್. ಈಗ ನೋಡ್ರಿ ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ಯಾರ. ಚಾದು ಎಲ್ಲದು ಕುಡಿಯೋದು ಐತೆ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿಂದ ಮಸ್ತನತ್ತ ಶಿಸ್ತನತ್ತ. ಈಗ ಇವ್ರಿಬ್ರು ಇವ್ರು ಹೊಂಟಾರ ಆಫೀಸ್ಗೆ, ಇವ್ರು ಹೊಂಟಾರ ಸ್ಕೂಲಿಗೆ. ಸೊ ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬರೋಕೆ. ಬಾಯ್ ಬಾಯ್.
ಎಲ್ಲಿ ಮಮ್ಮಿ ಶಿವನಾಗ ಟೀಕಾ ಹಚ್ಚಲತ್ತಳ.
ಹಾಯ್ ಕರು ಶಿವನ್ಯ. ಶಿವನ್ಯ ಇವತ್ತ ಸ್ಕೂಲ್ನಾಗ ಡ್ಯಾನ್ಸ್ ಮಾಡ್ಲಕತ್ತಾಳ ನೋಡ್ರಿ ಶಿವನ್ಯ. छोटे छोटे लगाएंगे.
Independence Day all of you.
ನೋಡ್ರಿ ಈ ಶಿವನ್ಯ ಮತ್ತಂದ್ರೆ ಮಿಕ್ಕು ಎಷ್ಟು ಚಂದ ಕಾಣಿಸ್ಲತ್ತ ನೋಡಿ. ಇಬ್ರು ಸ್ಕೂಲಿಗೆ ಹೋಗ್ಲಕ್ ರೆಡಿ ಆಗ್ಯಾರ. ಇವತ್ತು ಅವ್ರ ಸ್ಕೂಲ್ನಾಗನು ಫಂಕ್ಷನ್ ಅದ ನೋಡ್ರಿ. ದೋನೋ ಮಸ್ತ್ ಡಾನ್ಸ್ ಕರ್ನಾ, ಠೀಕ್ ಹೈ? ಮಿಕ್ಕು ಹೆಂಗೆ ಕಾಣಿಸ್ಲತ್ತನ್ ಹೇಳ್ರಿ. ಮಸ್ತ್ ಎಂಜಾಯ್ ಮಾಡು, ಚಾವ್ ಮಾಡಬೇಡ ಅಷ್ಟೇ.
ಏನ್ ನಮ್ ನಮ್ ಬಾಯ್ಸ್ ಗ್ರೂಪ್ ಅದ ಒಂದು.
ನೀ ಏನಾರ ಚಾವ್ ಮಾಡ್ದಿ ಮಿಕ್ಕು, ನಿಮ್ಮ ಮ್ಯಾಮ್ ನನ್ಗೆ ಏನ್ರ ಹೇಳ್ತಂದ್ರೆ ಮತ್ತೆ ನೀ ಹೊಡಿತೀನಿ ನೋಡು. ಈಗ ಸಾವಕಾಶ ಚಾವ್ ಮಾಡಬೇಡ.
आजादी की देवी, आपका स्वागत है। स्वागत है, स्वागत है। ना जाने कहाँ से आई है, ना जाने कहाँ को जाएगी ये अमृत, किसे पिलाएगी ये अमृत। ना जाने कहाँ से आई है, ना जाने कहाँ को जाएगी ये देवी, किसे पिलाएगी ये देवी। एन डी ए और फौज में लड़कियों को भर्ती करवाया। हर क्षेत्र में अपने आप को आत्मनिर्भर बनाया। के सामने आजादी भारत तालुका कर्नाटक। जो युवक पहले खेलता था मैदान में, आज लगा रहता है पबजी और इंस्टाग्राम में। आज के युग में फोन हो चुका है। सांस में तेरी सांस मिली तो मुझे सांस आई, मुझे सांस आई।
ಎರಡು ತುಂಬ ಒಂದ್ರ ಮ್ಯಾಗ ಒಂದು ಹಾಕಿನಿ. ಇಲ್ಲಿ ಟ್ಯಾವೆಲ್ ಹಾಕಿನಿ, ಇಲ್ಲಿ ಸಾಕ್ಸ್, ಇಲ್ಲಿ ಪ್ಯಾಂಟ್ಗಳು, ಪ್ಲಸ್ ಈಗ ಇಲ್ಲಿಷ್ಟು ಹಾಕಿನಿ, ಮತ್ತಂದ್ರೆ ಕಿಳಿಷ್ಟು ಹಾಕೀನಿ ನೋಡ್ರಿ. ಇಷ್ಟು ನಮ್ಮೂನೆ ಬಟ್ಟೆ ಅವ. ಎರಡು ದಿನದ ಬಟ್ಟೆ ಅವ ನೋಡ್ರಿ. ಈಗ ಒಗದು ಹಾಕ್ಬಿಟ್ಟೇನಿ. ಯಾವಾಗ ಒಣಗ್ತಾವ ಏನು ಮಾಡ್ತಾವ ಗೊತ್ತಿಲ್ಲ. ಮಳೆ ರಾಯರೇ ತುಂಬ್ಕೊಂಡೆ ಕುಂತಾನ, ಮಾಡಿ ಮಾಡಿ ಆಗ್ಯದ. ನೋಡಮ್ರಿ ಏನೇನಾಗ್ತದ ನೋಡ್ರಿ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡಿನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರಾವಣ ನಡ್ತದೆ, ಎಲ್ಲರ ಮನೆ ಖುಷಿ ಖುಷಿಯಾಗಿ ಇರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾ ಏನೇನು ಕೆಲಸ ಮಾಡೀನಿ ಏನೇನು ಇಲ್ಲ ಅಂತ ಕೆಲಸ ನಿಮ್ಗೆ ತೋರಿಸ್ತೀನಿ ಬರ್ರಿ. ಎಲ್ಲರೂ ಕೇಳಕತ್ತಿದ್ದೆ ರೆಂಟ್ ಎಷ್ಟಂತ. ಇದು ಏಳುವರೆ ಹೇಳಕತ್ತಿರ, ನಾವು ಏಳು ಮಾಡಿ ತೊಗೊಂಡಿದ್ವಿ. ಇಷ್ಟಕ್ಕೆ ಏಳುವರೆ ಅಂತಲ್ಲತ್ತೀವಿ. ನಾನು ಇಷ್ಟಕ್ಕೆ ಯಾರು ಕೊಡ್ತಾರಪ್ಪ ಏಳು ಮಾಡ್ಕೊಂಡು ಏಳು ಏಳಕ್ಕೆ ಅವ್ರು ಕೊಟ್ಟರು. ಪ್ಲಸ್ ಡಿಪಾಸಿಟ್ನು ಕೊಡ್ಬೇಕು ರೀ, ಒಂದು ತಿಂಗಳು ಅಡ್ವಾನ್ಸ್ನು ಕೊಡಬೇಕು, ಪ್ಲಸ್ ನಾವು ಒಂದು ತಿಂಗಳು ರೆಂಟ್ನು ಕೊಡಬೇಕು. ಮಂತ್ಲಿ ಮಂತ್ಲಿ ರೆಂಟ್ ಅದು ಆ್ಯಸ್ it is ಕೊಡಲೇಬೇಕು.
ಎಲ್ಲರೂ ಕೇಳ್ತೀವಿ ಸಂತೋಷ್ ಅವ್ರು ಏನು ಕೆಲಸ ಮಾಡ್ಲತ್ತಾರ, ಏನು ಕೆಲಸ ಜಾಬ್ ಮಾಡ್ತಾರಂತ. ಅವ್ರು ಪ್ರೈವೇಟ್ ಸೆಕ್ಟರ್ದಾಗೆ ಜಾಬ್ ಮಾಡ್ತಾರೆ ನೋಡ್ರಿ. ಬರಂತ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿದಾಗ ನಾವೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಇನ್ಸೆಂಟಿವ್ ಬಂತ ಒಂದೊಂದು ತಿಂಗಳು ಬರ್ತದೆ ಇನ್ಸೆಂಟಿವ್, ಒಂದೊಂದು ತಿಂಗಳು ಇನ್ಸೆಂಟಿವ್ ಬರಂಗಿಲ್ಲ, ಹಂಗೆ ಇರ್ತದೆ. ಕೆಲಸ ಹೆಂಗೆ ಮಾಡ್ತಾರೆ ಹಂಗೆ ಇರ್ತದೆ ನೋಡ್ರಿ. ಅಷ್ಟರದಾಗೆ ನಾವೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಚಿಕ್ಕು ಮಿಕ್ಕುನ್ ಫೀಸೇ ಹೋಗ್ತದೆ. ಇಬ್ಬರು ಅಣ್ಣ ತಮ್ಮಂದು ಹತ್ತು ಸಾವಿರ ರೂಪಾಯಿ ಫೀಸ್ ಹೋಗ್ತದೆ ನೋಡ್ರಿ. ಇಬ್ಬರದು ಬರೀ ಓನ್ಲಿ ಸ್ಕೂಲ್ ಫೀಸ್ ಹೋಗ್ತದೆ. ತೋ ಹಿಂಗದ ನೋಡ್ರಿ. ಮತ್ತೇನೋ ಕೇಳ್ತೀವಿ, ಚಿಕ್ಕು ಮಿಕ್ಕು ಯಾವ ಸ್ಕೂಲಿಗೆ ಹೋಗ್ತಾರೆ ಅಂತಿದ್ರೆ, ಚಿಕ್ಕು ಮಿಕ್ಕು ಮೊದಲು ಒಂದೇ ಸ್ಕೂಲಿಗೆ ಹೋಗ್ತಿರಿ, ಚಿಕ್ಕು ಈಗ ಬೇರೆ ಬೇರೆ ಸ್ಕೂಲಿಗೆ ಹಾಕಿವಿ. ಯಾಕಂದ್ರೆ ಆ ಸ್ಕೂಲ್ನಾಗ ಓನ್ಲಿ ಫಿಫ್ತ್ ತನಕ ಅಷ್ಟೇ ಇತ್ತು. ಈಗ ಮಿಕ್ಕು ಫಿಫ್ತ್ ತನಕ ಕಲಿಯಲಾಕ ಆಮ್ಯಾಗ ಅವನಿಗೂ ಅದೇ ಸ್ಕೂಲಿಗೆ ಹಾಕ್ತೀವಿ. ಈಗ ಚಿಕ್ಕುಗೇನು ಹಾಕಿವಲ್ಲ, ಕಾಸ್ಟ್ಲಿ ಸ್ಕೂಲ್ ಅದ, ಬಟ್ ನಡೀತದೆ. ಈಗ ಏನು ಮಾಡಮ್ರಿ, ಮಕ್ಳಿಗೆ ಓದಿಸ್ಬೇಕು ಬರ್ಸ್ಬೇಕಂದ್ರೆ ಅವರೇ ನಮ್ಮ ಆಸ್ತಿ ಪಾಸ್ತಿ, ಅವರೇ ನಮ್ಮ ಪ್ರಪಂಚ ಅಂತ ನಾವು ತಿಳ್ಕೊಂಡಿವಿ. ಯಾವ ಕ್ಲಾಸ್ನಾಗ ಓದ್ಲತ್ತಾರ ಅಂತ ಕೇಳ್ತೀರಿ. ದೊಡ್ಡ ಹೊನ ಅಲ್ರಿ ಅವನು ಸಿಕ್ಸ್ತ್ನಾಗ ಹನ, ಸಣ್ಣ ಹೊನ ಅಲ್ರಿ ಅವ್ನು ಫೋರ್ತ್ನಾಗ ಹನ ನೋಡ್ರಿ. ಇಬ್ರು ನಮ್ಗೆ ಇಬ್ರು ಹುಡುಗ ಹರ, ನಿಮ್ಗೆಲ್ಲರಿಗೂ ಗೊತ್ತಾ, ಯಶ ಮತ್ತು ಆಶೀಶ್ ಅಂತ ಕೇಸಿನ. ಆ್ಯಂಡ್ ಮತ್ತಿನ್ನ ಏನೋ ಕೇಳಕತ್ತಿದ್ರಲ್ರಿ. ಹಾಂ, ನೀವು ಪಾರ್ಲರ್ಗೆ ಹೋಲಕತ್ತಿರಲ್ರಿ, ಎಲ್ಲಿ ಹೋಲತ್ತೀರ? ಅದು ಗೋರ್ಮೆಂಟ್ ಕಡೆ ನಿಂತದ ರೀ, ಎನ್ ಜಿ ಒ ಟೈಪ್ ಅದ ರೀ ಅದು. ಸಕ್ಷಮ್ ಭಾರತಿ ಅಂತ ಎನ್ ಜಿ ಒ ಅದ. ಸೊ ಅದ್ರೊಳಗೆ ಹೆಂಗದಂದ್ರೆ ರೀ, ನಾಲ್ಕುನೂರು ರೂಪಾಯಿ ಫೀಸ್ ಅದ ರೀ. ಅದಕ್ಕೆ ಜಾಸ್ತಿ ಇಲ್ಲ, ನಾಲ್ಕೇ ನೂರು ರೂಪಾಯಿ ಫೀಸ್ ಅದ. ಮತ್ತು ಅದಕ್ಕೆ ಸಾಮಾನೆಲ್ಲ ನಾನೇ ತೊಗೊಂಡು ಹೋಗ್ಬೇಕು. ಮೇಕಪ್ ಹಿಡ್ಕೊಂಡು ವ್ಯಾಕ್ಸಿಂಗ, ಥ್ರೇಡ್ ಎಲ್ಲ ಎವ್ರಿಥಿಂಗ್ is ಅಂತಾರಲ್ರಿ, ಹೇರ್ ಸ್ಟೈಲ್ಗೆ ಏನು ಏನು ಸಾಮಾನು ಬೇಕು ಅವೆಲ್ಲ ನಾನೇ ತೊಗೊಂಡು ಹೋಗಬೇಕು, ನನ್ನ ರೊಕ್ಕನೇ ತೊಗೊಂಡು ಹೋಗ್ಬೇಕು. ಫೀಸ್ ಮಾತ್ರ ಅಷ್ಟೇ ಅದ ರೀ, ಬಟ್ ಭಾಳ ಒಳ್ಳೇದ. ಅದ್ರಾಗ ನನಗೆ ಏನು ಖುಷಿ ಆಗ್ಲತ್ತದ ಅಂತಂದ್ರೆ ರೀ, ಅದ್ರಾಗ ನಾನು ಎಂಜಾಯ್ನೂ ಮಾಡ್ಲಕತ್ತೀನಿ, ಡ್ಯಾನ್ಸ್ನು ಕಲೀಲಿತೀನಿ, ಸಿಂಗಿಂಗ ಎವ್ರಿಥಿಂಗ್ is ಅಂತಾರಲ್ಲ ಹಂಗೆ. ಆ್ಯಂಡ್ ಎಲ್ಲರೂ ಕಮೆಂಟ್ನಾಗ ಏನೋ ಹೇಳತ್ತಿದ್ರಿ, ನೀನು ಹಾಡಕ್ಕೆ ಕೇಳಕ್ಕೆ ನೋಡಿ ಬಾಗಲ್ ಮುಚ್ಕೊಂಡ್ರಂತ ಅಂತ ಶಂಬರ್ ಇದು ಕುಡಿದ್ರಿ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರು ನನಗೆ ಎಷ್ಟು ಸಪೋರ್ಟ್ ಮಾಡ್ಲತ್ತಾರ. ನಂದು ಯೂಟ್ಯೂಬ್ ಚಾನಲ್ ಅದ ಅಂತ ನನಗೆ ಅವ್ರು ನನ್ನ ಲ್ಯಾಂಗ್ವೇಜ್ ಅವ್ರಿಗೆ ಗೊತ್ತಾಗಂಗಿಲ್ಲ, ಕನ್ನಡ ಅವ್ರಿಗೆ ಯಾರಿಗೂ ಬರಂಗಿಲ್ಲ. ಆದ್ರೆ ಭೀ ಕನ್ನಡ ಲ್ಯಾಂಗ್ವೇಜಿಗೆ ಅವ್ರು ಎಷ್ಟು ರೆಸ್ಪೆಕ್ಟ್ ಕೊಡ್ಲತ್ತಾರ ಗೊತ್ತದ ರೀ. ಅಕ್ಕ ನಿನಗೆ ಕಾಪಿ ರೇಟ್ ಬರ್ತದಂತ ಅಂತಿ ಅಂತ ಕೇಸಿಂದ್ರ ಅವರೆಲ್ಲ ಡ್ಯಾನ್ಸ್ ಮಾಡ್ಲಕತ್ತೀರಿ. ಅಕ್ಷದಾಗ ಡ್ಯಾನ್ಸ್ ಪ್ರಾಕ್ಟೀಸ್ ನಡೆದಿತ್ತು, ಅದಕ್ಕೆ ಅವರು ಬಾಗಲ್ ಮುಚ್ಚಿದ್ರು ಗೊತ್ತದ. ನನ್ನ ವೀಡಿಯೋಸ್ಗಳು ನೋಡಿ ನಾನು ಹಾಡಕ್ಕೆ ಕೇಳೋರಿಗೆ ಇಷ್ಟು ಖುಷಿ ಆಗ್ಲತ್ತೈತಿ. ಹೆಂಗೆ ನಾ ಯೂಟ್ಯೂಬ್ದಾಗ ಹಾಕಿ ಹಾಕ್ತೀನಿ, ಎಲ್ಲರೂ ನೋಡೇ ನೋಡ್ತಾರೆ. ಅವ್ರು ನನಗೆ ಇಷ್ಟು ಸಪೋರ್ಟ್ ಮಾಡಕತ್ತಾರ, ನಂಗೆ ಇಷ್ಟು ಖುಷಿ ಆಲತ್ತ, ಸಂತೋಷನೂ ಅಲತ್ತಿದ. ನೀ ಡ್ಯಾನ್ಸ್ ಕ್ಲಾಸ್ ಹೋದಾಗ ಹಿಡಿದು ನೀ ಭಾಳ ಖುಷಿ ಖುಷಿಯಾಗಿರ್ಲಿತ್ತಿ, ನೀ ಖುಷಿಯಾಗಿರು ನನಗೆ ಸಾಕು ಅಷ್ಟೇ ಅಂತ ಸಂತೋಷನೂ ಅದೇ ಹೇಳಕತ್ತಿದ್ರು. ಆ್ಯಂಡ್ ಹಾಂ, ವಾಶ್ರೂಮ್ದಾಗ ಬಟ್ಟೆ ಎಲ್ಲ ಯಾಕೆ ಇಡ್ಲಕ್ಕೆ ಹೋಗ್ತೀರಿ ನೀವು ಅಂತಲತ್ತೀರಿ. ಇರೋದಕ್ಕೆ ಇಷ್ಟೇ ಬಾ ಬಾತ್ರೂಮ್ ಅದ, ಸಣ್ಣದು ಬಾತ್ರೂಮ್ ಅದ, ಅದ್ರಾಗೆ ಸ್ನಾನ ಎವ್ರಿಥಿಂಗ್ is ಅದ್ರ ಒಳಗೆ ಅದ. ಹಂಗೆ ಅನ್ಕೇಸಿಂದ ಸಣ್ಣ ಜಾಗದಾಗ ಇರೋದೇ ಮೂರು ಬಗೆಟ್ ಅವರಿ ನಮ್ಮ ಮನ್ಯಾಗ. ಎಲ್ಲೆಲ್ಲ ಅನ್ಕೇಸಿಂದ್ರ ನಾ ಬಟ್ಟೆ ಇಲ್ಲ, ಅದಕ್ಕೆ ಏನು ಮಾಡ್ತೀನಿ ರೀ, ಒಗ್ಯಾಕಿತ್ತ ಪೆಲ್ಲ ಏನು ಮಾಡ್ತೀನಿ, ಚಂದನತ್ತ ಪೆಲ್ಲ ತೊಳ್ಕೊತೀನಿ. ಅದಕ್ಕೆ ನಿರ್ಮಾದು ಹಾಕಿ ಸ್ವಲ್ಪ ತೊಳ್ಕೊಂಡು ಮಾಡ್ಕೊಂಡು ಆಮ್ಯಾಗ ಅದ್ರ ಮ್ಯಾಗ ಇಡ್ತೀನಿ. ಇಲ್ಲಾಂದ್ರೆ ನಾ ಇಡ್ ಇಡ್ತಿ ಇಡಂಗಿಲ್ಲ ಅಲ್ಲಿ, ನನಗೂ ಅಷ್ಟೇ ಬುದ್ಧಿ ಅದ ರೀ. ಆ್ಯಂಡ್ ಇನ್ನೂ ಒಂದು ಏನೋ ಕೇಳಕತ್ತಿದ್ದೆ ರೀ, ನೆನಪು ಬರಲಾಗ್ಯದ. ಆ್ಯಂಡ್ ಯಾರ್ಯಾರು ಸಪೋರ್ಟ್ ಮಾಡ್ಲಕತ್ತೀರಿ, ಯಾರ್ಯಾರು ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ತೋರ್ಸತ್ತೀರಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಪ್ಪ ತಂದೆ ಅಂತ ನಾನು ಬೇಡ್ಕೊತೀನಿ. ಆ್ಯಂಡ್ ಇವತ್ತು ಯಾರ್ಯಾರು ಬರ್ತಡೇ ಅದ ನೋಡ್ರಿ, ಹೆಸರಾಗರ್ಸ ನೆನಪು ಆದ್ರೆ ಭೀ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಡ್ರ, ದೇವರು ನಿಮಗೆಲ್ಲ ಕೊಟ್ಟು ಕಾಪಾಡ್ಲಪ್ಪ ಅಂತ ಕೇಸಿ ನಾನು ಬೇಡ್ಕೊತೀನಿ. ನೀವು ಎಲ್ಲರೂ ಬೇಡ್ಕೊರಿ. ಬರ್ರಿ, ಈಗ ಏನು ಮಾಡ್ತೀನಿ ಅಂದ್ರೆ ಭಾಳ ಮಾತೈತೆ, ಭಾಳ ಅಂದ್ರೆ ಭಾಳ ಮಾತೈತಿ ಇವತ್ತು. ಬರ್ರಿ ನಾಷ್ಟ ಮಾಡಮ್ಮ, ಯಾಕಂದ್ರೆ ನಾನು ಗೋಲಿ ತೊಗೋಬೇಕು. ಯಾಕಂದ್ರೆ ನಂಗೆ high B P high thyroid ಅದ, ನಂಗೆ ಜರ ಟೆನ್ಷನ್ ಐತಂದ್ರೆ ನಂಗೆ ತಲೆನೇ ಖರಾಬ್ ಆಗ್ಬಿಡುತ್ತೆ. ಆಂಟಿ हाँ आंटी ठीक है, बस मैं नाश्ता कर रही हूँ, नाश्ता करके चली जाऊंगी मैं। हाँ आंटी, हाँ आंटी ठीक है। ಬಾಜು ಮನಿ ಆಂಟಿ ಹರ ಭಾಳ ಅಂದ್ರೆ ಭಾಳ बहुत अच्छी ಆಂಟಿ हमारी. ಬರೀಗ ಎಲ್ಲರೂ ಕಲ್ತ್ ಕೇಸಿಂದ ಸ್ವಲ್ಪ ನಾಷ್ಟ ಮಾಡಮಂತ. ನಮ್ದು ಒಂದು ಮಿಡಲ್ ಕ್ಲಾಸ್ ಕುಟುಂಬ ಅದ ನೋಡ್ರಿ. ನಾವು ಮಿಡಲ್ ಕ್ಲಾಸ್ ಜೀವನ ಮಾ ಇದು ನಮಗೂ ಹಳ್ಳಿ ಊರಾಗ ಹೋಗಿರೋದು ಭಾಳ ಅಂದ್ರೆ ಭಾಳ ಆಸೆ. ಬಟ್ ಸಂತೋಷಾಗ ಹೊಲ ಮನೆ ಕೆಲಸ ಏನೂ ಬರಂಗಿಲ್ಲ, ನನಗೆ ಬರಂಗಿಲ್ಲ. ಮಾಡಿದ್ರೆ ಇದು ಆಫೀಸ್ ಕೆಲಸ ಮಾಡ್ಬೇಕಿಲ್ಲ ಅಂದ್ರೆ ಗಪ್ಪ ಮನ್ಯಾಗ ಕುಂದಿರ್ಬೇಕು. ಇವು ಎರಡೇ ಆಪ್ಷನ್ ಅವ. ನಾವು ಎಷ್ಟು ಕಷ್ಟ ನಿಂತು ಇಲ್ಲಿ ಇಲ್ಲಿ ತನಕ ಬಂದೀವಿ ಅಂತ ಕೇಸ ನಮ್ಮ ಮನೆಯವ್ರಿಗೆ ಗೊತ್ತದ. ಒಂದು ಟೈಮ್ನಾಗ ನಮಗೆ ಊಟಕ್ಕೂ ಇದ್ದಿದ್ದಿಲ್ಲ ರೀ. ಲಾಕ್ಡೌನ್ ಮುಗಿದ್ಬೇಕು ನಾವೇನು ಡೆಲ್ಲಿಗೆ ಬಂದೇವಲ್ರಿ, ಒಂದು ಟೈಮ್ನಾಗ ಬರೀ ನಾವು ಅನ್ನ ಸಾರು ಮಾಡಿ ಉಂಡಿವಿ, ಲಿಟ್ರಲಿ ಅನ್ನ ಸಾರು ಮಾಡಿ ಉಂಡೀವ್ರಿ. ಅವೆಲ್ಲ ದಿನ ನೆನೆಸ್ಕೊಂಡ್ರವು. ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಲಕತ್ತೀನಿ. ಅಂಟಿ ರೊಟ್ಟಿ ಕೊಟ್ಟರಲ್ಲಿ ಇದಕ್ಕೆ ಆಕಳುಗಳಲ್ಲಿ ಎತ್ತುಗಳು ಬರ್ತಾವಲ್ರಿ ಇಲ್ಲಿ ಹೊರಗೆ ಅಲ್ಲಿ ತೋ ಗಾಯ ಮಾತಕ್ಕೋ ರೊಟ್ಟಿ ಖಿಲಾದೇನ ಅಂತ ಕೇಸಿನ ರೊಟ್ಟಿ ಕೊಟ್ಟಾಳ. ಈಗ ಅದಕ್ಕೆ ಹಾಕಿ ಈಗ ನಾ ಹೋಗ್ತೀನಿ ನೋಡ್ರಿ. ಈಗ ಇಲ್ಲ ಅದ ನೋಡ್ರಿ ಇಲ್ಲಿಗ ಇಲ್ಲಿ ಹಾಕಿ ಹೋಗಮ್ರಿ. ಇಲ್ಲಿ ಕೊಟ್ಟಾಳ ಅಂಟಿ ಕೊಟ್ಟಾಳ ಇಲ್ಲಿ ರೊಟ್ಟಿ, ಈಗ ಹಾಕಿ ಹೋಗ್ತೀನಿ. ಅದಕ್ಕೆ ನೋಡ್ರಿ ಇಲ್ಲಿ ತಿಲ್ಲತ್ತದ ನೋಡ್ರಿ. ಈಗ ಇಲ್ಲಿ ದಿಲ್ಲಿದಾಗ ಹೆಂಗದ ಗೊತ್ತದ ರೀ, ಕೆಲವೊಂದು ಜನ ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವೊಂದು ಜನ ಏನು ಮಾಡ್ತಾರೆ ಫಸ್ಟಿಂದ ಏನು ಚಪಾತಿ ಮಾಡ್ತಾರಲ್ರಿ, ಅದಕ್ಕೆ ತುಪ್ಪ ಇಲ್ಲಾಂದ್ರೆ ಸ್ವಲ್ಪ ಹಿಟ್ಟು ಹಚ್ಕೇಸಿಂದ ಸೈಡಿಗೆ ಇಟ್ಟು ಬಿಡ್ತಾರೆ ರೀ. ಅದು ಗಾಯ ಮಾತಾ ಅಂತ ಕೇಸಿಂದ ಕೊಡ್ತಾರೆ. ಇಲ್ಲಿ ಎಲ್ಲರೂ ಹಿಂಗೆ ಮಾಡ್ತಾರೆ ನೋಡ್ರಿ. ನಮ್ಮ ಕಡೆಗೆ ನಾವು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ನಾರೇ ಎಂದೂ ಮಾಡಿಲ್ಲ. ಬಟ್ ಈ ಕಡೆ ಹಿಂಗೆ ಮಾಡ್ತಾರೆ ನೋಡ್ರಿ. ಈಗ ಕೊಟ್ಟು ಕೇಸಿಂದ ನಾ ಈಗ ಹೊಲತ್ತಿ ನೋಡ್ರಿ.
प्यार कितना ये हम नहीं जानते, मगर जी नहीं सकते तुम्हारे बिना।
अभी लोहाना ये शायद मैम तुम्हारे
वो दरवाजा बंद करना।
अच्छा, ये बता रहा था मुझे, अभी मार के खिला रहे हो तुम तो।
जाने नहीं दे रहा।
हंसी रात हो न हो, शायद इस जन्म में मुलाकात हो न हो, जा गले।
मैम बैठो। मैम तुम गाओ गाना।
मस्त लग रहा है ना यार, सच में सच में।
एक बार मैम की बारी, एक बार, एक बार मैम, एक बार।
ए रेणु मैम भी मस्त गाती है यार, मस्त गाती है।
ए इग्नोर नहीं करना मैम, मैम हो जाए कोई अच्छा सा मैम।
मैम लकड़ी लेके खड़ी हो जाएगी, इग्नोर नहीं करना मैम को।
कौन सा था कोई?
लेकिन मैम आपकी आवाज बहुत मस्त है, आप गाए
Oh, thank you. आप प्लीज इनके चैनल को सब्सक्राइब जरूर करेंगे, बहुत अच्छे से ये सभी को ले लेती है अपने वीडियो में, बहुत खुशी होती है।
ब्लॉग्स बनाती है। हाँ बहुत सपोर्टिव है मैम लोग, मैम की तरह ट्रीट
प्लीज लाइक करें, सब्सक्राइब करें और शेयर करें, सपोर्ट करें, ताकि ये भी अपनी लाइफ में ग्रो कर सके।
शेयर करें, सपोर्ट करें।
Thank you so much.
Thank you ma'am, thank you so much. देखो मेरी मैम कितनी सपोर्टिव है, ऐसे कौन सपोर्ट करता है आज के generation में।
Oh, thank you so much. You are really
ठीक है।
Thank you, thank you.
good, that's why.
और रेनू मैम का भी चैनल है, उसको भी जाके जल्दी जल्दी सब लोग सब्सक्राइब कर लो।
ओहो, चलो कितने कितने में बिकेंगे?
हाँ, हमारी रेनू मैम।
चले कर लो तो।
हाँ
रेणु बाय मेकअप इनके चैनल का नाम है, इन्हें भी सपोर्ट
मैम मैं कह रहा
हाँ,
करें और लाइक करें, सब्सक्राइब करें।
हूँ अगर चोरी कर लो तो कितने बिकेंगे?
उसमें कुछ नहीं बिकेगा।
क्या?
वो आर्टिफिशियल है यार, वो गोल्ड के नहीं है।
अरे यार शिट, पचास रुपए बिक जाएंगे।
ನೋಡ್ ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ.
चलो एक जोक सुनाती हूँ, जोक सुनाती हूँ, सुनिए सुनिए,
जोक सुनाइए,
हाँ सुनाओ सुनाओ सुनाओ।
जोक सुनिए, ठीक है।
ठीक है।
चार चार लड़के होते हैं, वो गप लड़ा रहे होते हैं, शायद सुना भी होगा, फिर भी हंस लेना एक
हाँ हाँ
अरे कोई
बार, ठीक है? ठीक है,
क्या पता ये जोक था।
सुनो सुनो फिर से।
हाँ
तो चार लड़के अपने गप लड़ा रहे होते हैं, वो ऊपर एरोप्लेन में सफर कर रहे होते हैं। तो एक दोस्त कहते हैं कि चलो मैं ना बिहार से होता है, वो कहते हैं कि मैं चावल फेंक रहा हूँ क्योंकि मेरे बिहार में ना बहुत सारे चावल होते हैं।
हाँ।
तो वो चावलों को फेंक देता है, फेंकता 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 जाता है। तो फिर एक होता है अमेरिकन होता है, वो डॉलर फेंक रहा होता है।
काट
तो वो कहते हैं कि हमारे यहाँ बहुत सारा डॉलर होता है तो हम डॉलर को फेंकेंगे।
जब मैंने उसको डाले काट के
तो वो बहुत सारा डॉलर फेंक देता है। उसके बाद से एक पंजाब से होते हैं तो वो बहुत सारे गेहूं फेंकते हैं। तो नहीं, दिल्ली से होते हैं तो वो उठा के क्या करते हैं, बिहारी को फेंक देते हैं।
मेरा मेरा देखेंगे नहीं।
कहते हैं हमारे दिल्ली में ना बिहारी बहुत ज्यादा है।
अरे बाप रे,
सॉरी, बिहारी को हर्ट नहीं करना था मुझे, ठीक है, जस्ट जोक।
नहीं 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 ऐसा नहीं, लेकिन अच्छा था। ನಮ್ಮ ಮನಿಗೆ ಯಾರು ಬಂದವ್ರು ನೋಡ್ರಿ, ನಮ್ಮ ಮನಿಗೆ ಬಂದಾಳ ನೇಹಾ ಬಂದಾಳ ನೋಡ್ರಿ ನಮ್ಮ ಮನಿಗೆ. <laughs> बारह बंदा बहुत अच्छी लड़की है, बहुत ही ज़्यादा एक्टिव है और लाइफ में ना ऐसे आगे बढ़ते रहना, जो मन में आता है ना वो करना, लेकिन ना कभी गलत काम मत करना, बस ऐसे ही रहना लाइफ में एंजॉय करते हुए। ಒಂದೇ ಮಾತಿಗೆ ನೇಹಾ ಚಲ್ ಮೇರೆ ಘರ್ ಚಲ್ತೆ ಅಂತಂದ, ಓಕೆ ದೀದಿ ಅಂತ ಕೇಸಿ ಒಂದೇ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಬಂದ ನೋಡ್ರಿ. ऐसे ही बच्चा रहना चाहिए। अगर कोई किसी को बुलाता है ना तो रेस्पेक्टली हाँ बोलना चाहिए। अगर कोई हाँ ना ना बोलता है ना, पीछे सब कुछ सब करते हैं लेकिन सामने कोई कुछ नहीं करता ना, वैसा नहीं, दिखावटी नहीं करना चाहिए। एकदम फ्रैंकली रहना चाहिए, एकदम जैसे तुम हो ना वैसे रहना चाहिए हमेशा। मुझे बड़ी अच्छी लगती है लड़की, मुझे डे वन से मेरे को अच्छी लगती है वाली। <laughs> ನೋಡ್ರಿ ಈಗ ನೇಹಾ ಬಂದಾಳ ಅಂತ ಕೇಸಿಂದ್ರ ಮ್ಯಾಗಿ ಮಾಡಿ ನಕ್ಕಿಗೋಸ್ಕರ, ಮತ್ತು ಆಕಿನ ಅಕ್ಕ ಮಕ್ಕಳನ್ನು ಬಂದಾರ. ತೋ ಮ್ಯಾಗಿ ಮಾಡಿ ನೋಡ್ರಿ, ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂಥ ಮ್ಯಾಗಿ. ಬರ್ರಿ ಎಲ್ಲರೂ. ಈಗ ಪ್ಲೇಟ್ನಾಗ ಮ್ಯಾಗಿ ಹಚ್ಚಿನ ಎಲ್ಲರಿಗೆ, ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮ್ಯಾಗಿ ತಿನ್ನಕತ್ತೀರಂತ. ನೇಹಾನ ಅಕ್ಕನ ಮಕ್ಕಳು ಇಬ್ಬರಾರ ಮತ್ತು ಮಿಕ್ಕುಗೋಸ್ಕರನು ಹಾಕಿನಿ. ಅವ್ರು ನಾಲ್ಕು ಮಂದಿ ಈಗ ಮ್ಯಾಗಿ ತಿಂತಾರೆ ನೋಡ್ರಿ. ನೇಹಾ ಹೋದಳು ನೋಡ್ರಿ, ಚಿಕ್ಕಣ್ಣ ಬಂದನ, ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೇಸಿಂದ್ರ ಈಗ ಸ್ನಾನ ಮಾಡಕತ್ತಾರ. ಅವ್ರ ಇಬ್ಬರಿಗೋಸ್ಕರ ನಾನು ಏನು ಮಾಡೀನಿ ಅಂದ್ರೆ ಬಟ್ಟಿನೂ ತೆಗೆದು ಇಟ್ಬಿಟ್ಟಿನಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಸ್ಕೂಲಿಗೆ ಬಂದೀನಿ, ಫ್ರೆಶ್ ಎಲ್ಲ ಆಗೀನಿ. ಮಮ್ಮಿ ನಮ್ಮ ಸಲುವಾಗ ರೊಟ್ಟಿ ಮಾಡ್ಲತ್ತ, ಫುಲ್ಕಿ.
ಹ್ಮ್
ದಾಳ ಭಾಳ ಚಂದ ಆಗಿತ್ತು ರಾತ್ರಿ. ಮಮ್ಮ, ಅದು ಅದ ಏನೇ?
ಮೂರು ಯಪ್ಪ ಅದೇ ಅದ.
ಹ್ಮ್, ಅದೇ ಕೊಡು.
ದಾಲ ಮತ್ತು ಬಿಸಿ ಬಿಸಿ ಫುಲ್ಕೆ ಮಸ್ತ್ ಅನ್ನತ್ತೆ.
ಹ್ಮ್.
ಈಗ ರೆಡಿ ಆಗ್ಲಕತ್ತ ನೋಡ್ರಿ ಈಗ ಬಿಸಿ ಬಿಸಿ ಫುಲ್ಕೆ. ಬರ್ರಿ ಯಾರ್ಯಾರು ಬರ್ತೀರಿ ಊಟಕ್ಕ. ಹೊರಗೆ ವಾತಾವರಣ ಏಕ್ದಮ್ ಭಯಂಕರ ಆಗ್ಯದ. ಇಲ್ಲಿ ನೋಡ್ರಿ ಮಸ್ತ್ ಅನ್ನತ್ತೆ ಫುಲ್ಕೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಫುಲ್ಕೆ. ಅಯ್ಯ ಇರ್ಬಿಡು, ಬರ್ರಿ, ಪರವಾಗಿಲ್ಲ.
ಹೋಯ್ತು.
ಅಲ್ಲಿ ನೋಡಿ ಹೊರಗಿನ ವಾತಾವರಣ ತೋರ್ಸ್, ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ನಿ ಹೊರಗಿನ ವಾತಾವರಣ. ಆಗ ಈಗ ನಮ್ದೀಗ ಚಪಾತಿ ರೆಡಿ ಆಯಿತು. ಮಸ್ತನತ್ತ ಸಾರ್ನು ಗರಂ ಮಾಡ್ಕೊಂಡಿನಿ. ಈಗ ಇಷ್ಟೆಲ್ಲ ಫುಲ್ಕೆ ಮಾಡ್ಕೊಂಡಿನಿ ನೋಡ್ರಿ. ಒತ್ತಾಟೆ ಮಾಡಕ್ಕೆ ನೀನು ಮಾಡ್ಕೊಂಡು ಮತ್ತೆ ಟ್ಯೂಷನಿಂದ ಬಂದ್ಬೇಕಾ ಜಾಮ್ ಪರೋಟ ತಿಂತೀನಿ ಅಂತಾರೆ. ಹಂಗಂತ ಸಂಜೆ ಎಕ್ಸ್ಟ್ರಾ ಮಾಡ್ಕೊಂಡೆ, ಪ್ಲಸ್ ಗರಮ್ನು ಮಾಡ್ಕೊಂಡಿನಿ. ಬ್ಯಾಳಿ ಶೌಂತಿಗೆ ಉಳ್ಳಾಗಡ್ಡಿ ಹುಳ್ಕೊಂಡಿನಿ. ಇಬ್ರು ಕಲ್ತ್ಕೆಸನ ಕಾರ್ಟೂನ್ ಹುಡ್ಕಾಡ್ಕೋತ ಕೂತಾರ ನೋಡಿ. ಎರಡು ಕಾರ್ಟೂನ್ ಕಾರ್ಟೂನ್ ಹುಡ್ಕಾಡಕತ್ತದ.
ये देखो ना, मैम उनको ले गई, मुझे नहीं ले गई।
ಕೋಯ್ ಬಾತ್ ನೀ, ಪರವಾಗಿಲ್ಲ, ಕೋಯ್ ಬಾತ್ ನೀ, ಪರವಾಗಿಲ್ಲ ಪರವಾಗಿಲ್ಲ.
मैं बहुत स्पीड भागता हूँ मम्मी।
ಲೈಫ್ನ ನಡೀತಾ ಇರ್ತಾವಪ್ಪ, ಹಿಂಗೆಲ್ಲ ಟೆನ್ಷನ್ ತೊಗೋಬಾರ್ದು. ತೊಬಾರಿ ಊಟ ಮಾಡಮ್. ಈಗ ಇಬ್ರು ಸಾಬರು ಊಟ ಮಾಡಕತ್ತಾರ ಮಸ್ತನತ್ತ ಕುತ್ಕೆಸಿನ. ಹೆಂಗದ ಮಮ್ಮ?
ಹ್ಮ್ ಮಸ್ತ್.
ಮಸ್ತದ. ಅವನಿಗೆ ಚಿಕ್ಕಿ ಹಿಂಗೆ ಬ್ಯಾಳಿ ಇರ್ಬೇಕ್ರಿ, ಅವ್ನಿಗೆ ಹಿಂಗೆ ಫುಲ್ಕೆ ಇರಬೇಕು, ಸಾಕು ಅವನಿಗೆ. ಭಾರಿ ಮಸ್ತ್ ಅಂತ ನಾವು. ಹೆಂಗದಮ್ಮ? ಚಂದದ? ಆ ಚಿಕ್ಕ ಹೆಂಗದ? ಅವ ಊಟ ಮಾಡಿದ್ರೆ ಜಾಸ್ತಿ ಮಾತಾಡಲ್ರಿ. ಅವ ಊಟ ಮಾಡೋ ಟೈಮ್ನಾಗ ಇವ ಮಾತಾಡ್ತಾನ, ಅವ ಮಾತಾಡಂಗಿಲ್ಲ. ತೊಬ್ಬರ್ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮತ್ತ ಮಸ್ತನತ ಶಿಸ್ತನತ್ತ, ಹೌದಿಲ್ಪ?
ಹ್ಮ್.
ನೋಡ್ರಿ ಈಗ ನಂದು ಎಲ್ಲ ಕೆಲಸ ಆಯಿತು. ಹೊರಗಿನ ವಾತಾವರಣ ನೋಡ್ರಿ ಹಿಂಗಾಗ್ಯದ, ಮಸ್ತನತ್ತ ಹೊರಗಿನ ವಾತಾವರಣ. ಈಗ ಮಳಿ ಏನು ಬರ್ತದ ಬಿಡ್ತದ ಗೊತ್ತಿಲ್ಲ, ಬಟ್ ಮಾಡಿ ಮಾಡ್ರಿ ಆದಂಗೆ ಆಗ್ಯದ. ಇದೆಲ್ಲ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಪ್ಲಸ್ ಎಷ್ಟು ಭಾಂಡೆ ಇದ್ದು ಈಗ ಇಷ್ಟು ಭಾಂಡೆಗಳೆಲ್ಲ ತೊಳ್ಕೊಂಬಿಟ್ಟಿನಿ, ಎಲ್ಲ ಚಂದ ನೀಟಾಗಿ ಇಟ್ಕೊಂಡಿನಿ. ಮತ್ತೇನು ಮಾಡೀನಿ ಅಂದ್ರೆ ಇಲ್ಲಿ ಎಷ್ಟು ಬಟ್ಟೆ ಇದ್ದು ಅಲ್ರಿ, ಈಗ ಮಸ್ತನತ ನೀಟಾಗಿ ಮಡ್ಚ್ಕೇಸಿನ ವಾಪಸ್ ಎಲ್ಲೆಲ್ಲಿ ಇಡ್ಬೇಕಲ್ಲ ಅಲ್ಲಿ ಇಟ್ಬಿಟ್ಟಿನಿ. ಒಣಗ್ಲಾರ ಬಟ್ಟೆಗಳು ಈ ಕಡೆ ಹಾಕ್ಬಿಟ್ಟಿನಿ. ಮತ್ತೇನು ಮಾಡೀನಿ ಅಂದ್ರೆ ಕಸ ಗುಡ್ಸ್ಕೊಂಡಿನಿ ನೋಡ್ರಿ, ಚಂದನತ ಕಸ ಗುಡ್ಸ್ಕೊಂಡು ಭಾಂಡೆ ತಿಕ್ಕೊಂಡಿನಿ, ಬಟ್ಟೆ ಎಲ್ಲ ಮಡ್ಚಿಟ್ಟಿನಿ, ಹಾಸಿಗೆ ಎಲ್ಲ ಚಂದ ನೀಟಾಗಿ ತೆಗೆದು ಇಟ್ಬಿಟ್ಟಿನಿ. ಈಗ ಈ ಕಡೆ ಎಲ್ಲಿ ಈ ಕಡೆ ಫುಲ್ ಗಾಣ ಗಾಣ ಆಗಿತ್ತು ನೋಡ್ರಿ, ಅದನ್ನು ನೀಟ್ ಮಾಡ್ಕೊಂಡ್ಬಿಟ್ಟಿನಿ. ಇಲ್ಲಿ ಫ್ರಿಜ್ ಮ್ಯಾಗಿಂದ ಎಲ್ಲ ಚಂದ ಮಾಡ್ಕೊಂಡ್ಬಿಟ್ಟಿನಿ. ಸೊ ಈಗ ಕೈಕಾಲು ಮುಖ ತಕ್ಕೊಲೇನು ಏನು ಮಾರ್ಕೆಟ್ಗೆ ಹೋಗಿ ಫಸ್ಟ್ ಸಾಮಾನು ತೊಗೊಂಬಂದು ಅಡ್ಗೆ ಮಾಡುವ ಒತ್ತಟೆ ಮೈನೆ ತಕ್ಕೊಲೇನು ಅಲ್ಲಗತ್ತೀನಿ. ನೋಡಮ್ ಏನೇನು ಮಾಡ್ತದೆ ಏನೆಲ್ಲ. ಏನೋ ಇಬ್ರು ಸಾಬರ್ ಬಂದಿಲ್ಲ, ಅವ್ರು ಬಂದ್ಬೇಕು ಒಂದು ಸ್ವಲ್ಪ ಚಾಗಿ ಕುಡ್ದು ಮಾಡ್ಕೆಸಿನ ಆಮೇಲೆ ಹೋಗ್ತೀನಿ ನೋಡ್ರಿ. ಊರಾಗ ಮಳಿನೇ ಬರಲಾಗ್ಯದ ನಮ್ಮ ಅತ್ತಿ ಹೇಳತ್ತಿರು, ನಮ್ಮ ಹೊಲ್ದಾಗ ಏನೋ ಹತ್ತಿ ಹಾಕ್ಯಾರಂತ, ಮಳಿನೇ ಬರಲಾಗ್ಯದವ. ಅವ್ರ ಅಂದ್ರೆ ಅವ್ರ ಅಣ್ಣವ್ರ ಹೊಲ್ದ ನಮ್ಮ ಅಂದ್ರೆ ಆಜು ಬಾಜುನೇ ಹೊಲ ವಾರಿ ನಮ್ಮ ಅತ್ತೆಯವ್ರ ಮಮ್ಮಿ ಪಪ್ಪ ಅವ್ರಿಗೆ ಕೊಟ್ಟಾರ ಹೊಲ ಅದು. ತೋ ಅದೇ ಹತ್ತಿಗೆ ನೀರದು ಬಿಟ್ಟು ಮಾಡಿ ನಿಮ್ಮ ಮಾಮನ ಮನೆಗೆ ಹೊಲಕತ್ತೀವಿ ಅಂತಲತ್ತಿರು. ಚಿಕ್ಕೊಬ್ಬರು ಕೇಳಿರಲ್ರಿ, ಅದಕ್ಕೆ ಒಂದು ಹಿರಿಗೊಬ್ಬರು ಅಂತಾರ, ಒಂದು ಚಿಕ್ಕೊಬ್ಬರು ಅಂತಾರಲ್ರಿ. ಚಿಕ್ಕೊಬ್ಬರ್ದಾಗ ಅದ ನೋಡ್ರಿ ನಮ್ಮ ಹೊಲ. ತೋ ಅದೇ ಹತ್ತಿಗೆಲ್ಲ ನೀರು ಹಾಕಿ ಮಾಡಿ ಹೋಲಕತ್ತೀವಿ ಅಂತ ಹೇಳಕತ್ತಿದ್ರು. ಅವ್ರ ಜೊತೆ ಮಾತಾಡ್ಕೋತ ಎಲ್ಲ ಕೆಲಸ ಮಾಡ್ಕೊಂಡ ಮತ್ತು ನಮ್ಮ ಫ್ರೆಂಡ್ ಜೊತೆ ಮಾತಾಡ್ದೆ ಭಾಳ ದಿನದ ನಂತರ. ಸೊ ಖುಷಿ ಆಗ್ತದ್ರಿ ಯಾವಾಗಲೂ ಒಂದ್ಸಲ ಎಲ್ಲರ ಜೊತೆ ಮಾತಾಡ್ದಾಗ, ಹೌದಿಲ್ಲ? ದಮ್ ಬಂತು ಈಗ ನನಗೆ, ಇಷ್ಟೆಲ್ಲ ಮಾಡಾಟಿಗೆ ಸಾಕೈತೆ ನನಗೆ. ತೋ ಇಬ್ಬರದು ಹಾದಿ ಕೈ ಕೊಟ್ಟು ಕುಂತೀನಿ, ಅವ್ರಿಬ್ರು ಬಂದ್ರಂದ್ರೆ ಸ್ವಲ್ಪ ಚಾದು ಕುಡ್ದು ಮಾಡೋರಿಗೆ ಮನೆಗೆ ಕುಂದರ್ಸಿ ನಾ ಹೋಗಿ ಬಡ ಬಡ ಒಂದಿಷ್ಟು ತರಕಾರಿದು ತೊಗೊಂಬರ್ಬೇಕಲ್ಲತ್ತೀನಿ. ಕಡ್ಲಿ ಹಿಟ್ಟು ಖಲಾಸ್ ಆಗ್ಬಿಟ್ಟದ, ಮನ್ ತೊಗೊಂಬಂದಿ ಒಂದು ಕಿಲೋ ಹಿಟ್ಟು ಖಲಾಸ್. ಹೇಳು ಏನಂದಿ? ಇವ ಏನೋ ಹೇಳಕತ್ತಾನ ಕೇಳ್ರಿ.
ಐದು ರೂಪಾಯಿ ಕೊಡು ತಿನ್ಲಿಕ್ಕೆ.
ಜಮ್ಮನ್ ಬಾಯಿ ಮ್ಯಾಗ ಬಡಿತೀನಿ. ಏನಂದ್ ಹೇಳು, ಇನ್ನೊಮ್ಮೆ ಹೇಳು.
ಅಂದ್ರೆ ಮೂರು ಮೂರು ಝೀರೋ ಝೀರೋ ರೂಪಾಯಿ ಕೊಡ್ರಿ, ರುಪೀಸ್.
ಏ ಏ ಗಪ್ಪ. ಹಾಂ ಹಾಂ ಎದಕ್ಕ?
ರಕ್ಷಾ ಬಂಧನ್ ರಕ್ಷಾ ಬಂಧನ್.
ಇನ್ನ ಯಾ ಯಾ ಸ್ಟೈಲ್ನಾಗ ಹೇಳ್ದಲ್ಲ ಅದೇ ಸ್ಟೈಲ್ನಾಗ ಹೇಳ ನನಗೆ. ಇನ್ನ ಈಗ ಏನಂದಿನಿ?
ಮಮ್ಮಿ,
ಈ ಕಡೆ ಎದಕ್ಕೆ ಎದಕ್ಕೆ ಬೇಕು ಮುನ್ನೂರು ರೂಪಾಯಿ ಎದಕ್ಕೆ ಬೇಕು ನಿನಗೆ?
रक्षाबंधन।
ಅದೇ ಅದೇ ಹ್ಯಾಪಿ ರಕ್ಷಾಬಂಧನ. ಅದೇ ಎದಕ್ಕೆ ಎದಕ್ಕೆ?
अरे रक्षाबंधन आने वाला है।
ಅದೇ ರಕ್ಷಾಬಂಧನ ನೀ ಏನು ಮಾಡ್ತಿ?
हाँ?
ಯಾರ್ಯಾರಿಗೆ ಕೊಡ್ತೀನಿ?
एक तो मैं ना उस दिन बोला था ना आपको, दो बहन।
हम्म।
दो दो, दो लड़कियां।
हंड्रेड थ्री हंड्रेड में से सुनो, फिफ्टी फिफ्टी के दो फाउंडर लाऊंगा।
हम्म। ಹ್ಮ್.
एक को फिफ्टी, एक को हंड्रेड, एक को हंड्रेड।
ಹ್ಮ್.
गिफ्ट में।
वाह भाई।
मम्मा प्लीज, अब अभी मजाक मत समझना, आप इसको तो मना मत करना।
ನಿಮ್ಮ ಪಪ್ಪ ವರ್ಣ, ನಿಮ್ಮ ಪಪ್ಪಾಗ ಹೇಳ್ರಪ್ಪ, ನನಗೇನು ಗೊತ್ತಿಲ್ಲ.
और हाँ हाँ ठीक।
ಮತ್ತು ದಿನ ರಾಖಿ ಕಡ್ದಾರ ನೀ ಮೇಡಮ್, ಮತ್ತು ರೊ ಇದು ರೊಕ್ಕ ಕೊಡು ಅಂತಾಳ, ಮತ್ತು ಗಿಫ್ಟ್ನು ಕೊಡು ಅಂತಾಳ.
ನಾ ಏನ್ ಬಿ ಮ್ಯಾಮ್ ಕೇಳಲ್ಲ.
ಮಮ್ಮ, ಮಮ್ಮ, ಕಲ್ ಮಮ್ಮಿ.
ರೊಕ್ಕನೇ ಅವ್ರು.
ಹ್ಞೂ.
ಮಮ್ಮಿ, ನಾಳೆಗೆ ಅಲ್ಲಿ ನಿಮ್ ನಿಂಬಲ್ಲಿ ಎಂಟುವರೆ ಫಂಕ್ಷನ್ ಇಲ್ಲ?
ಹ್ಞೂ, ಅದ ಹ್ಞೂ.
ಎಲ್ಲ.
ಇಲ್ಲ, ಇವ್ರ ಸ್ಕೂಲ್ನಾಗ ಹೆಂಗದ ಗೊತ್ತದ ರೀ, ಇವರು ಗಿಫ್ಟ್ನು ಒಯ್ಬೇಕು ಮತ್ತು ರೊಕ್ಕನೂ ಕೊಡಬೇಕು.
ನಾ ನಿನ್ನೆ ಕೊಡ್ಲತ್ತೀನಿ, ಮ್ಯಾಮ್ ಏನ್ ಬಂದಲ್ಲ.
ಮತ್ತು ಮ್ಯಾಮ್ ಏನು ಮ್ಯಾಮ್ ಕೊಡು ಅಂದ್ರೆ ಮ್ಯಾಮ್ ಹೇಳಿದ್ರೆ ಭೀ ಕೊಡ್ತೇನೆ ನೀ.
ಮ್ಯಾಮ್ ಹೇಳ್ಬೇಕು, ನಾ ಕೊಡಲ್ಲ.
ಹ್ಞೂ.
हमारी क्लास में कोई भी लड़की नहीं है, दोनों फिफ्थ की है।
ಹ್ಞೂ.
मैंने उस दिन बोला था ना, बारिश आई थी, मैं उसके घर गया थी, इतिका एक वो है और एक उसकी फ्रेंड।
बस
मेरे पीछे रहती है वो।
अच्छा, कृषि की बहन?
हाँ, एक तो वो है, मतलब उसकी एक फ्रेंड भी है, बेस्ट फ्रेंड।
हम्म। ಹ್ಞೂ, ठीक है ठीक है ठीक है. ರಕ್ಷಾಬಂಧನ ಬರಲಿ, ಮುಂದಿನ ಮುಂದೆ ನೋಡಾಮಂತ.
मम्मी प्लीज थ्री हंड्रेड चाहिए।
ನೋಡಾಮಿ ಅಂತ ನೀನು ಹಾ ಅಂತಂದಿಲ್ಲ, ನೋಡಾಮಿ ಅಂದ್ರೆ ಮುಗೀತಷ್ಟೇ.
कम से कम
मेरे राखी के
कम से कम टू हंड्रेड तो दे देना।
भैया मेरे।
राखी बांधेगा मुझे?
निकल ऐसे।
हाँ, फिर फालतू बोलता है।
लड़कियां।
उसने पता है, मैंने उस, ये तब यतिका नहीं आई थी ना, मैंने उससे पूछा था कि तू मुझे कैसे राखी बांधेगी, उसने बोला आपको जैसी चाहिए मैं वैसी बांध दूंगी, बच्चों वाली भी बांध दूंगी बोलोगे तो।
ಹ್ಞೂ. ಹ್ಞೂ. बच्चों वाली, चलो ठीक है, कोई बात नहीं, ले लेना, ठीक है.
अबे
ಎಲ್ಲಿ ನೋಡ್ರಿ ಈಗ, ಮಸ್ಕ ಮಸ್ಕ ಹೊಡೆಯೋದು ನೋಡ್ರಿ ಈಗ.
अबे यहाँ।
ಹಾ.
अबे जाना।
ಏ, ಒಬ್ಬ ಇಚ್ಚಕ್ ಬಾ, ಒಬ್ಬ ಇಚ್ಚಕ್ ಬಾ.
अबे तू जाना, तू उधर जा।
ಏ, ಒಬ್ಬ ಇಚ್ಚಕ್, ಒಬ್ಬ ಇಚ್ಚಕ್. ನೋಡ್ರಿ ಈಗ, ನಾ ಪೆಲ್ಲ ಸೀಟ್ ಹಿಡ್ದೀನಂತ ನೋಡ್ರಿ ಈಗ. ಈಗ
मम्मी।
ನೋಡ್ ನೋಡ್ರಿ ಈಗ, ಒಂದೊಂದ್ ಬರ್ ಕುಂದರ್ಲಕ್ ಹೆಂಗ್ ಜಗಳ ಮಾಡ್ತಾರೆ ನೋಡ್ರಿ.
ಮಮ್ಮಿ ತಲಿ ಇವತ್ತು ಭಾವನೆ ಆಗ್ತದೆ.
ನೀ ಕೈಕಾಲ್ ಮುಖ ನೀ ಕೈಕಾಲ್ ಮುಖ ತಕೊಂಬರತನ ನನ್ನ ತಲೆ ಹೋಗ್, ಕೈಕಾಲ್ ಮುಖ ತಕೊ. ಇಲ್ವ ಅಲ್ವ ಅಲ್ವ.
हाँ, वैसे कभी दवाई
First neat and clean, first neat and clean, ಪಹಲೆ hand wash ಮಾಡ್ಕೊಂಬ ಹೋಗು. ಇವ್ರದ್ದು ಹೆಂಗದ ಗೊತ್ತಾ ರೀ, ನಮ್ ನಮ್ ನಂಬರ್ ರಾಖಿ ಕಟ್ತೀನಿ ಈಗ, ನಾ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ರಾಖಿ ಕಟ್ಟಿ ನೋಡು. ದತ್ತು ಮಾಮಾಗ ಮತ್ತಂದ್ರ ಗುರು ಮಾಮಾಗ ಎಲ್ಲರಿಗೂ ನಾವು ರಾಖಿ ಕಟ್ಟಿ ನೋಡು. ನಾವು ಸ್ಕೂಲ್ ಕಾಲೇಜ್ದಾಗ ಅರುಣಾಗ ಮತ್ತ ರಾಘವೇಂದ್ರ, ಅಶ್ವಿನ ಇವ್ರೆಲ್ಲರಿಗೂ ನಾವು ರಾಖಿ ಕಟ್ತೀವಿ. ಇವರೆಲ್ಲ ನಮ್ಮ ಸ್ಕೂಲ್ ಕಾಲೇಜ್ ಫ್ರೆಂಡ್ಗಳಾರ.
फ्रेंड।
भाई
ಹಾಂ, ಫ್ರೆಂಡ್ ಬಿ ನಾನು ಫ್ರೆಂಡ್ಗಿಂತ ಜಾಸ್ತಿ ನಾನು ಅಣ್ಣ. ಈಗ ಭೀ ಮಾತಾಡ್ತೀನಿ ನಿಂಗೆ ಗೊತ್ತಾ, ಗುರು ಮಾಮ ಜೊತೆ, ಆ, ದತ್ತು ಮಾಮ ಜೊತೆ ನಾ ಮಾತಾಡ್ತೀನಿ ಫೋನ್ನಾಗ.
ಅಪ್ಪು ಮಾಮ.
ಹಾಂ, ಅಪ್ಪು ಮಾಮ ಅವ್ರವ್ರೆಲ್ಲ ಈಗ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ್ರಿ. ಎಲ್ಲ ದೊಡ್ಡ ದೊಡ್ಡ ಕಂಪ್ನಿದಾಗ ಜಾಬ್ ಮಾಡ್ತಾರ. ಆದ್ರ ನಾವು ಇನ್ನತನ ನಮ್ಮ ಫ್ರೆಂಡ್ಶಿಪ್ ನಾವು ಬಿಟ್ಕೊಟ್ಟಿಲ್ಲ ಮಾಮ. ಅವರೆಲ್ಲರೂ ಹತ್ತು ರೂಪಾಯಿ ಚಾಕ್ಲೇಟ್ ಕೊಡ್ತಿದ್ರು. ಈಗ ಎಲ್ಲರೂ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ. ಈಗ ಅವರು ಹತ್ತು ರೂಪಾಯಿ ಚಾಕ್ಲೇಟ್ ಕೊಡ್ತೀರ ನಮಗೆ ಗೊತ್ತದ.
ಈಗ ಹತ್ತು ರು ಈಗ ನೀ ಹೋದರೆ ಏನಂತಿ ನಂಗೆ ಹೇಳಿ.
ಹ್ಮ್.
ಹತ್ತು ರೂಪಾಯಿದಾಗ ಇನ್ನ ನಾಲ್ಕು ಜೀರೋ ಆ್ಯಡ್ ಮಾಡ್ರಿ, ಆ ರೊಕ್ಕ ಮಮ್ಮಿಗೆ ಬೇಕು.
ಈಗ ವಿಡಿಯೋದಾಗ ಹೇಳಿ, ವಿಡಿಯೋದಾಗ ಹೇಳ ಮಾಮ ಹೇಳು.
ಮಾಮ, ಒಂದು ಚಾಕ್ಲೇಟ್ ಕೊಡು ಬರೀ.
ಹ್ಮ್. ಅಯ್ಯೋ, ಇಟ್ರ ಬದು ಅಂದ್ರೆ ನೀನು ನಿನಗೂ ಹತ್ತು ರೂಪಾಯಿ ಕೊಡ್ತೀನಿ, ಡೈರಿ ಮಿಲ್ಕ್ ಚಾಕ್ಲೇಟ್ ಒಯ್ಬೇಕು ನೋಡ್ರಿ ರಾಖಿ ಹಬ್ಬ ದಿನ ನೀ.
ಹಾ.
ना मैं वो ले जाऊंगा, नहीं पैसे ले जाऊंगा।
ಮತ್ತೆ ನಾ ನೀನೇ ಅಂದ್ರೆ ಮಾಮ ಹತ್ತು ರೂಪಾಯಿ ಚಾಕ್ಲೇಟ್ ಕೊಡ್ಸ್ ಮಮ್ಮಿಗೆ ಅಂತಂದ್ರೆ ಆಯ್ತು, ನಿನಗೂ ನಾ ಹತ್ತು ರೂಪಾಯಿ ಕೊಡ್ತೀನಿ, ಚಾಕ್ಲೇಟ್ ತಗೋ.
ये तो गलत बात है।
ಮೂರ್ ಸಾವಿರ ಚಾಕ್ಲೇಟ್.
आप आप बहन भाइयों का है, हम बहन भाई का अलग है।
ಮೂರ್ ಸಾವಿರ ಚಾಕ್ಲೇಟ್.
ಮೂರು ಸಾವಿರ ಚಾಕ್ಲೇಟಾ?
मम्मी का दांत खराब करना चाहता है ये।
ಇವ್ರ ಬಲ್ ಹ್ಯಾಂಗ ಗೊತ್ತದ್ರಿ, ರೊಕ್ಕ ರೊಕ್ಕನೂ ಕೊಡ್ಬೇಕ್ರಿ ಮತ್ ಗಿಫ್ಟ್ನು ಕೊಡ್ಬೇಕ್ರಿ ಇವ್ರಿಗೆ. ಇವ್ರದ್ದು ಭಾರಿ ಅದ ರೀ.
अरे ना लेती ना।
ಹೋದ್ ಸಲನು ಒಯ್ದಿದ್ರಿ ರೊಕ್ಕ ಮತ್ ಗಿಫ್ಟ್ ಎರಡು ಒಯ್ದಿದ್ರಿ.
हाँ तो उनकी गलती है।
ನಾವು ಉಣ್ಕಿ ಕಲ್ತಿ ಆತ್ರಿ. ಆಗ ಐವತ್ ಐವತ್ ರೂಪಾಯಿ ರೊಕ್ಕ ಒಯ್ದಿರಿ, ಮತ್ ಶಂಬರ್ ಶಂಬರ್ ರೂಪಾಯಿ ಇದಕ್ ಒಯ್ದಿರವು.
अम्मा, मैं खेलने जा रहा हूँ। अम्मा, मैं खेलने जा रहा हूँ।
ಅವ್ ಬ್ಯಾಂಡ್ಗಳು ಬರ್ತಾವ ನೋಡ್ರಿ, ಹಿಂಗ್ ಹೂವ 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 ಇದ್ದು.
अम्मा, मैं खेलने जा रहा हूँ।
ಈಗ ರೀ ಕಾಲು ಒತ್ತುತ್ತ ನೋಡ್ರಿ, ಈಗ ಅವ ಕಾಲು ಒತ್ತುತ್ತ ನೋಡ್ರಿ.
पैसे दे देना, पैसे पैसे दे देना। हाँ, चलो ठीक है, अभी मैं ले रहा हूँ, चलो। मैं मजाक कर रहा हूँ।
ಎಟ್ರ ಮಸ್ಕ ಹೊಡ್ಲಿಕತ್ತ ನೋಡ್ರಿ ಅವ, ಎಷ್ಟು ಮಸ್ಕ ಹೊಡ್ಲಿಕತ್ತ ನೋಡ್ರಿ.
मैं सच बोल रहा हूँ, मैं तो मैं तो मैं तो मैं
ಆಯ್ ಆಯ್ತು, ಬಂದಾಗ ಕೊಡ್ತೀನಿ ಗಪ್ಪ ಕುಂದ್ರ. ಇನ್ನ ಟೈಮ್ ಅದ, ಇನ್ನೊಂದು ವೀಕ್ ಅದ. ನಮ್ಮ ಮನ ಟೈಮ್
मैंने बस उसी को बोला है, उसको और यतिका को, उसके अलावा किसी को।
ಅಲ್ಲೇ ಇಟ್ಟಿ ನೋಡಲ್ ಒಳಗೆ ಗ್ರೀನ್ ಕಲರ್ ಟ್ಯಾವೆಲ್ ತೊಗೊಂಡು ಚಂದ ಮುಖ ಒರೆಸ್ಕೊ. ಮಿಕ್ಕೊಂಡು ಕೈ ಕಾಲು ಮುಖ ತಗೊಂಡು ಇಟ್ಟೋತನ ಆಡ್ ಬಂದ ನೋಡ್ರಿ. ಮತ್ತೆ ಈಗ ಮುಖ ಹೊರ್ಸ್ಕೊಲಕತ್ತ ನೋಡ್ರಿ. ಈಗ ಈಗ ನಾ ಏನು ಮಾಡೀನಿ ಅಂದ್ರೆ ಚಾ ಮಾಡ್ಕೊಂಡೀನಿ ರೀ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕುಡ್ಯಾಮಂತ. ನೋಡ್ರಿ, ಈಗ ತರಕಾರಿ ತೊಗೊಂಡಿನಿ, ಎಲ್ಲ ತೊಗೊಂಡಿನಿ. ಟಮಾಟ ಮತ್ತು ಆಲೂಗಡ್ಡಿ ಮತ್ತು ಕೊತ್ತಂಬರಿ, ಪುದೀನ ಎಲ್ಲ ತೊಗೊಂಡಿ ನೋಡಿ. ಮಾರ್ಕೆಟ್ದಾಗ ಲೈಟ್ ಹೋಯ್ತದ, ಒಮ್ಮಿದೊಮ್ಮಿಗೆ ಫ್ಯೂಸ್ ಹೋಗ್ಯದ ನೋಡ್ರಿ. ಏನ ತೊಗೊಂಡು ಈಗ ಮನೆಗೆ ಹೊಂಟೀನಿ ನೋಡ್ರಿ. ಈಗ ನಾ ನೋಡ್ರಿ, ನಾ ಈಗ ಮಾರ್ಕೆಟ್ಗೆ ಹೋಗಿ ಏನೇನು ತೊಗೊಂಬಂದಿನ ಅಂದ್ರೆ ಟಮಾಟೆ ತೊಗೊಂಬಂದಿನಿ ರೀ. ಇವು ಸಣ್ಣ ಸಣ್ಣ ಟಮಾಟೆ ಇದ್ದು ಇವೇ ತೊಗೊಂಡು ಬಂದು ಮತ್ತು ಏನು ಮಾಡಿದ್ರೆ ಬರೀ ಕಗ್ಗನ್ ಟಮಾಟೆ ಇದ್ದು ಅಲ್ರಿ. ಹಂಗಂತ ಕೇಸಿಂದ್ರ ಟಮಾಟೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಆಗಿಬಿಟ್ಟಾವ ನೋಡ್ರಿ. ಪ್ಲಸ್ ಅಂದ್ರೆ ಒಂದು ಕಿಲೋ ಟಮಾಟೆ ತಂದೀನಿ ರೀ, ಅರ್ಧ ಕಿಲೋ ಆಲೂಗಡ್ಡೆ ತಂದೀನಿ ರೀ. ಅರ್ಧ ಕಿಲೋದಾಗ ನಾಲ್ಕೇ ಬಂದ ನೋಡ್ರಿ. ಮತ್ತಂದ್ರೆ ಅರ್ಧ ಕಿಲೋ ಉಳ್ಳಾಗಡ್ಡಿ ತೊಗೊಂಬಂದಿನಿ, ಅರ್ಧ ಕಿಲೋ ಕಡ್ಲಿ ಹಿಟ್ಟು ತಂದೀನಿ, ಮತ್ತಂದ್ರೆ ಒಂದು ಪಾವು ಮೆಣ್ಸಿನ್ಕಾಯಿ ತೊಗೊಂಬಂದಿನಿ, ಕೊತ್ತಂಬರಿ ತಂದೀನಿ ರೀ, ಹಾಲು ತಂದೀನಿ, ಮತ್ತಂದ್ರೆ ಪಾಪಡ್ ತಂದೀನಿ, ಬಿಸ್ಕಿಟ್ ತಂದೀನಿ ನೋಡ್ರಿ. ನಾ ಇವು ಉದ್ದಿನ ಬೇಳೆ ಪಾಪಡ್ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಇವು. ತೋ ಇಷ್ಟು ಸಾಮಾನು ತೊಗೊಂಬಂದಿನಿ. ಒಂದು ಪೌನ್ಸ್ ಪೌಡ್ರ್ ಕೊಡುವಣ ಅಂದ್ರೆ ದೊಡ್ಡ ಡಬ್ಬಿ ಕೊಡ್ಲಕತ್ತಿದ್ರ ಮತ್ತು ದೇಡ್ಶೋ ರೂಪಾಯ್ದು. ನಾ ಅಂದ್ರೆ ದೇಡ್ಶೋ ರೂಪಾಯಿ ಬೇಡೋ ಯಪ್ಪ, ಐವತ್ತು ರೂಪಾಯಿ ತನಕ ಕೊಡುವಂತ ನಾನು ಅದನ್ನು ಇಲ್ಲವ, ಸಣ್ಣ ಹತ್ತು ರೂಪಾಯಿ ಅದ ನೋಡೋಣ. ನಾ ಅಂದ್ರೆ ಇದೇ ಕೊಡಪ್ಪ ಅಂತ ಕೇಸಿ ಅಂದ್ರೆ ನಮ್ಮ ಮನ್ಯಾಗ ನಾವೆಲ್ಲರೂ ಇದೇ ಪಾಂಡ್ಸ್ ಪೌಡ್ರ್ ಹಚ್ಕೋತೀವಿ ನೋಡ್ರಿ ನಾವು. ಅವ್ರಿಬ್ಬರು ನೋಡ್ರಿ, ಅವ್ರ ಗ್ರೂಪ್ನಾಗ ಅವ್ರು ಇವತ್ತು ಏನೇನು ಮಾಡ್ಯಾರ ಫಂಕ್ಷನ್ದು ಎಲ್ಲ ವೀಡಿಯೋ ಕಳ್ಸ್ಯಾರ. ಅವ್ರ ಮೇಡಮ ನೋಡ್ಕೋತ ಕೂತಾರ ನೋಡ್ರಿ ಅವ್ರಿಬ್ರು. ಸೊ ಈಗ ನಾ ಏನು ಮಾಡ್ತೀನಿ, ಬಡ ಬಡ ಈಗ ಹೋಳ್ಕೋತೀನಿ, ಪಲ್ಯ ಮಾಡ್ತೀನಿ, ಚಪಾತಿ, ರೈಸ್.
ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಮಸ್ತನತ ಊಟ ಮಾಡಮಂತ.
इसमें ये होगा ये
ನಾ ಏನು ಮಾಡೀನಂದ್ರೆ ಕುಂದ್ರು ಮತ್ತು ಆಲೂ ಮಿಕ್ಸ್ ಮಾಡಿ ನೋಡ್ರಿ. ತೊಂಡಿಕಾಯಿ ಆಲೂ ಅಂತಾರಲ್ರಿ, ಅದು ನಾ ಈಗ ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಂಡಿನಿ. ಮತ್ತಂದ್ರ ಚಪಾತಿ ಅದ ನೋಡ್ರಿ, ಮತ್ತು ಬ್ಯಾಳಿ ಸಾರು ಅದ, ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿನಿ. ಎಲ್ಲರಿಗೆ ಒಂದೊಂದು ಚಪಾತಿ ಆತದಾಗ ಸಂತೋಷ ಏನಂದ್ರೆ ಅಂದ್ರೆ ಎಲ್ಲಿ ಮಾಡ್ತಿ ಈಗ ಮತ್ತೆ ಮಾಡ್ಬೇಡ ಹೋಲಾಕ್ ಬಿಡು ಅಂತಂದ್ರು. ಅವ್ರಿಗೆ ನೀರು ಹಾಕ್ಲಕತ್ತಾರ. ಇಲ್ಲಿ ಲಗನ್ ಪಿಕ್ಚರ್ ನೋಡಕತ್ತೀವಿ ನಾವು. ಎಲ್ಲರೂ ಕಲ್ತ್ ಕೇಸಿಂದ್ರ ಬರ್ರಿ ಊಟ ಮಾಡಾಮಿ.
ನಮ್ಮ ಊಟ ನೋಡ್ದ ನೋಡ್ರಿ ಇಷ್ಟತ್ತ.
ಹಂಗಾಗಿತ್ತು ಪಲ್ಯ.
ಮಸ್ತ್.
ಒಂದು ವರ್ಷ ಆಲಕ್ ಹೊಂಟೈತಿ ನಾವು ಕುಂದ್ರು ಪಲ್ಯ ಮಾಡಿ. ಎಲ್ಲರೂ ಬರತ್ತ ದಿನ ಮಸ್ತ್ ಮಸ್ತ್ ರೆಸಿಪಿಗಳು ತೋರಿಸಿರಂತೆ ಪಕ್ಕ. ಮುಂದೆ ಮಸ್ತ್ ಮಸ್ತ್ ರೆಸಿಪಿಗಳು ಎಲ್ಲರಿಗೂ ತೋರಿಸ್ತೀನಿ. ಅಷ್ಟೇ ನಿಮ್ಮ ಸಪೋರ್ಟ್ ಇರಬೇಕು, ನಿಮ್ಮ ಪ್ರೀತಿ ಇರಬೇಕು. ಶ್ರೀ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumbaಕ್ಕೆ ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಇಲ್ಲೇ ಎಂಡ್ ಮಾಡ್ಲೇನಲ್ಲಕತ್ತೀನಿ. ಏನಿಲ್ಲ, ಈಗ ಊಟ ಆಗ್ಬೇಕಾ ಆಸ್ it is ಅದೇ ಸೇಮ್ ಭಾಂಡೆಗಿನ ತಿಕ್ಕಿ ಮುಕ್ಕೋದೆ ಅದ ನೋಡ್ರಿ, ಮತ್ತೇನೇ ಇಲ್ಲ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ತೋರಿಸಿ ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದ್ ಬದಕ್ ಬಾಳಾಮಿ ಚಿಕ್ಕು ಮಿಕ್ಕು ಶ್ರೀ ನಾವು ನಿಮ್ಮೋರ್ ನೀವು
ಹ್ಞೂ, ನಮ್ಮ.
ನಮ್ಮ
ನಮ್ಮವ್ರು. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ.
ಬಾಯ್ ಬಾಯ್ ಬಾಯ್.
ಬರ್ರಿ ಮತ್ತೊಮ್ಮೆ ಎಲ್ಲರೂ ಊಟ ಮಾಡಮ್.